ಪ್ರಕೃತಿಯ ಮಧ್ಯೆ ಇದ್ದ ದೊಡ್ಡ ಬಂಗಲೆಯದು. ಬೆಳಗಿನ ಜಾವದ ಚುಮು ಚುಮು ಚಳಿಗೆ ಬೆಡ್ಶೀಟ್ ಕಾಲಿನವರೆಗೂ ಸುತ್ತಿಕೊಂಡು ಬೆಚ್ಚಗೆ ಮಲಗಿದ್ದಳು ಮುದ್ದು ರಾಜಕುಮಾರಿ ಆದ್ಯ. ಮೊಬೈಲ್ ಹಿಡಿದು ಕೋಣೆಯ ಒಳಗೆ ಬಂದ ಆಕೆಯ ಸಹಾಯಕಿ ಕೈಕಟ್ಟಿ ನಿಂತು, ಮೇಡಮ್, ಶ್ರೀರಾಮ್ ಸರ್ ಕಾಲ್ ಮಾಡಿದ್ದಾರೆ, ಈ ತಕ್ಷಣ ನಿಮ್ಮ ಜೊತೆ ಮಾತಾಡಬೇಕಂತೆ ಎಂದು ತಲೆ ತಗ್ಗಿಸಿ ಹೇಳಿದವಳ ಧ್ವನಿಗೆ ಸಪ್ಪೆ ಮುಖ ಮಾಡುತ್ತಲೇ ಎದ್ದು ಕೂತಳು ಆದ್ಯ. ಏನ್ ಪಪ್ಪ ನಿಂದು, ನಾನಿನ್ನೂ ಮಲ್ಕೊಬೇಕಿತ್ತು, ನೀನ್ಯಾಕೆ ಎಬ್ಬಿಸಿದ್ದು? ಬೇಸರದ ಧ್ವನಿಯಲ್ಲಿ ಹೇಳಿದ ಆದ್ಯಾಳನ್ನು ನಗುತ್ತಲೇ ಸಮಾಧಾನ ಮಾಡಿದರು ಶ್ರೀರಾಮ್. ಏನಮ್ಮ ಬಂಗಾರಿ, ಪ್ರತಿದಿನ ನಿದ್ದೆ ಮಾಡ್ತೀಯಲ್ಲ, ಏನಾದರೂ ಇಂಪಾರ್ಟೆಂಟ್ ವಿಷಯ ಇದ್ರೇನೆ ಅಲ್ವಾ ಈ ಪಪ್ಪ ನನ್ನ ಮುದ್ದು ರಾಜಕುಮಾರಿನ ಎಬ್ಬಿಸೋದು? ಪುಟ್ಟ, ನಿನಗೆ 21 ವರ್ಷ ತುಂಬಿತು, ಇನ್ನು ನಮ್ಮಿಂದ ದೂರ ಇರೋದು ನಿನಗೂ ತೊಂದರೆ. ಅದಕ್ಕೆ ಇನ್ನು ಮುಂದೆ ನೀನು ಉತ್ತರಾಖಂಡದಲ್ಲಿ ಇರೋದು ಬೇಡ, ಡಿಗ್ರಿ ಆಯ್ತಲ್ಲ, ಇನ್ನು ನೀನು ಬೆಂಗಳೂರಿಗೆ ಬಂದು ಬಿಡು. ನಿಂಗೆ ಅಂತ ಮೌಂಟ್ ಕಾರ್ಮೆಲ್ನಲ್ಲಿ MBA seat arrange ಮಾಡಿಸಿದ್ದೀನಿ. ಮೌಂಟ್ ಕಾರ್ಮೆಲ್? ಹೋಗು ಪಪ್ಪ, ಅದು ಬರೀ ಜಡೆಗಳು ಇರೋ ಕಾಲೇಜು. ನಾನು ಡಿಗ್ರಿವರೆಗೂ ಓದಿದ್ದು ಗರ್ಲ್ಸ್ ಸ್ಕೂಲ್ ಮತ್ತು ಕಾಲೇಜಲ್ಲಿ. ಅಲ್ಲಿ ಆದರೂ ಕೋ ಎಜುಕೇಷನಲ್ಲಿ ಹೋಗ್ತೀನಿ ಪಪ್ಪ, ಪ್ಲೀಸ್. ಕೋ ಎಜುಕೇಷನ್ನ? ನಿನ್ನ ಚಿಕ್ಕಮ್ಮನಿಗೆ ಗೊತ್ತಾದರೆ ತಾಂಡವವಾಡ್ತಾಳೆ. ಪುಟ್ಟ, ನೀನು ಕೋ ಎಜುಕೇಷನ್ನಲ್ಲಿ ಓದೋದು? ಅಪ್ಪನ ಮಾತಿನಲ್ಲಿದ್ದ ಭಯವನ್ನು ಅರ್ಥ ಮಾಡಿಕೊಂಡ ಆದ್ಯ ಅಪ್ಪನ ಮೇಲೆ ಗುಡುಗಿದಳು. ವಾವ್, ಮಮ್ಮ ಇರೋವರೆಗೂ ನಾನು ನಿಮ್ಮ ಜೊತೆಯಲ್ಲಿ ಇರುತ್ತಿದ್ದೆ. ನಿಮ್ಮ ಸೆಕೆಂಡ್ ವೈಫ್ ಬಂದ ಮೇಲೆ ನನ್ನ ನೈಸಾಗಿ ಉತ್ತರಾಖಂಡ್ಗೆ ಕಳಿಸಿದ್ರಿ. ಇಲ್ಲಿ ಮನೆ, ಸ್ಕೂಲು ಇಲ್ಲ ಕಾಲೇಜ್, ಇಷ್ಟೇ ಜೀವನ ಆಗಿತ್ತು. ಪಪ್ಪ ಪ್ಲೀಸ್ ನನ್ನ ಇಲ್ಲೇ ಬಿಡಿ, ನಾನು ಅಲ್ಲಿಗೆ ಬರೋದಿಲ್ಲ. You have your own kids ಅಲ್ವಾ, ಅವರನ್ನು ನೋಡಿಕೊಳ್ಳಿ, ನಾನು ಬೆಂಗಳೂರಿಗೆ ಬರೋದಿಲ್ಲ. Okay okay Aadya, are you there Aadya? ಅಪ್ಪನ ಮಾತಿಗೆ ಹ್ಞೂ ಎಂದು ಬಿಕ್ಕಿದಳು ಆದ್ಯ. ಓಕೆ ಬೇಬಿ, ನಾನು ಶೈ ಹತ್ರ ಮಾತಾಡ್ತೀನಿ, ನಿನ್ನನ್ನು ಕೋ ಎಜುಕೇಷನ್ ಇರೋ ಕಾಲೇಜಿಗೆ ಸೇರಿಸ್ತೀನಿ, ಪ್ಲೀಸ್ ಬೆಂಗಳೂರಿಗೆ ಬಾ ಪುಟ್ಟಿ. ತಂದೆಯ ಮಾತಿಗೆ ಹ್ಞೂ ಎಂದು ಕರೆ ತುಂಡರಿಸಿದಳು ಆದ್ಯ. ಫೈನಲಿ ಸುಧಾ, ನಾನು ಬೆಂಗಳೂರಿಗೆ ಹೋಗ್ತಿದ್ದೀನಿ. ನೋಡ್ದಾ ಈ ನಾಟಕದ ಕಣ್ಣೀರು ಡ್ಯಾಡಿನ ಯಾವ ಥರ ನನ್ನ ಮಾತು ಕೇಳೋ ಹಾಗೆ ಮಾಡ್ತು. ನೀನು ನನ್ನ ಲಗೇಜ್ ಪ್ಯಾಕ್ ಮಾಡು, ಹಾಗೆ ಮಂಜುಗೆ ಹೇಳು ಫ್ಲೈಟ್ ಟಿಕೆಟ್ ಬುಕ್ ಮಾಡೋಕೆ. ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಆಮೇಲೆ ನನ್ನ ಫ್ರೆಂಡ್ಸ್ಗೆ ಒಂದು ಪಾರ್ಟಿ ಕೊಟ್ಟು ಬೆಂಗಳೂರಿಗೆ ಹೋಗ್ತೀನಿ. ಆದ್ಯ ಸಂತೋಷ ಕಂಡ ಆಕೆಯ ಸಹಾಯಕಿ ಸುಧಾ ನಗುತ್ತಾ ಕೋಣೆಯಿಂದ ಆಚೆ ಹೋದಳು. ಆದ್ಯ ಮಲ್ಟಿ ನ್ಯಾಷನಲ್ ಕಂಪನಿಯ ಮುಖ್ಯಸ್ಥ ಶ್ರೀರಾಮ್ ಹಾಗೂ ಜಾನಕಿಯವರ ಒಬ್ಬಳೇ ಸುಪುತ್ರಿ ಆದ್ಯ. ಜಾನಕಿಯವರ ನಿಧನದ ನಂತರ ಮತ್ತೊಂದು ಮದುವೆಯಾಗಿ ಪತ್ನಿಯನ್ನು ಕರೆತಂದರು ಶ್ರೀರಾಮ್. ಅವರ ಎರಡನೇ ಪತ್ನಿಯಾಗಿ ಬಂದ ಶೈಲಜಾ ಶ್ರೀರಾಮ್ ಅವರ ಆಸ್ತಿ ನೋಡಿ ಅವರನ್ನು ಮರಳು ಮಾಡಿ ಮದುವೆಯಾಗಿದ್ದರು. ಮನೆಗೆ ಬಂದ ನಂತರ ಪುಟಾಣಿ ಮಗುವಾಗಿದ್ದ ಆದ್ಯಾಳನ್ನು ಕಾಲಕಸದ ಥರ ಕಾಣುತ್ತಿದ್ದಿದ್ದು ಶ್ರೀರಾಮ್ ಅವರಿಗೆ ಅರ್ಥವಾಗಿ ಜಗಳವನ್ನೇ ಮಾಡಿದ್ದರು. ಅದಾದ ನಂತರ ಆದ್ಯಾಳನ್ನು ತಾವೇ ಖುದ್ದಾಗಿ ಸಾಕಿದರು. ಶೈಲಜಾ ಅವರಿಗೆ ಮಕ್ಕಳಾದ ನಂತರ ಶ್ರೀರಾಮ್ ಅವರ ಬಗ್ಗೆ ದೊಡ್ಡ ಸತ್ಯವೊಂದು ತಿಳಿದಿತ್ತು.
ಶ್ರೀಮಂತರ ಮನೆಯ ಹೆಣ್ಣು ಮಗಳಾದ ಜಾನಕಿಯವರು ಶ್ರೀರಾಮ್ ಅವರನ್ನು ಇಷ್ಟಪಟ್ಟು ವರಿಸಿದ್ದರು. ಆದ್ಯ ಹುಟ್ಟಿದ ನಂತರ ಕ್ಯಾನ್ಸರ್ಗೆ ತುತ್ತಾಗಿ ಜಾನಕಿಯವರು ಇಡೀ ಆಸ್ತಿಯನ್ನು ಆದ್ಯ ಹೆಸರಿಗೆ ಮಾಡಿ ಅವಳು ಮದುವೆಯಾದ ನಂತರ ಸಂಪೂರ್ಣ ಆಸ್ತಿ ಅವಳಿಗೆ ಸೇರಬೇಕೆಂಬ ವಿಲ್ ಬರೆದಿಟ್ಟು ಅವಳು ಮದುವೆಯಾಗುವವರೆಗೂ ಶ್ರೀರಾಮ್ ಅವರೇ ಅವಳ ಪಾಲಿನ ಆಸ್ತಿಯನ್ನು ನೋಡಿಕೊಳ್ಳಬೇಕೆಂದು ವಿಲ್ನಲ್ಲಿ ನಮೂದಿಸಿದ್ದರು. ಈ ವಿಷಯ ತಿಳಿದ ಶೈಲಜಾ ಗಲಾಟೆ ಮಾಡಿ ಗಂಡನನ್ನು ಬ್ಲ್ಯಾಕ್ಮೇಲ್ ಮಾಡಿ ಆದ್ಯಾಳನ್ನು ಉತ್ತರಾಖಂಡದ ಶಾಲೆಗೆ ಸೇರಿಸಲು ಹೇಳಿದರು. ಅವರ ಮಾತಿಗೆ ಮಣಿದು ಶ್ರೀರಾಮ್ ಅವಳನ್ನು ತಮ್ಮಿಂದ ದೂರವಿಟ್ಟರು. ಬೆಂಗಳೂರಿಗೆ ಹೊರಟು ನಿಂತ ಆದ್ಯ ತನ್ನ ಕಾಲೇಜಿನ ಸ್ನೇಹಿತರಿಗೆ ವಿದಾಯ ಹೇಳಿ ಫ್ಲೈಟ್ ಹತ್ತಿದಳು. ಏರ್ಪೋರ್ಟ್ನಲ್ಲಿ ಅವಳನ್ನು ಕರೆದೊಯ್ಯಲು ತಮ್ಮ PAಯನ್ನು ಕಳುಹಿಸಿದ್ದರು ಶ್ರೀರಾಮ್. ತನ್ನನ್ನು ಸ್ವಾಗತ ಮಾಡಲು ತಂದೆ ಬರದೇ ಇದ್ದಿದ್ದನ್ನು ನೋಡಿ ಮನಸ್ಸಿಗೆ ತುಸು ಬೇಸರವಾದರೂ ಅದನ್ನು ತೋರ್ಪಡಿಸದೆ ಕಾರು ಹತ್ತಿ ಮನೆಯತ್ತ ಹೊರಟಳು. ಹಲವು ವರ್ಷಗಳ ನಂತರ ಮನೆಯೊಳಗೆ ಬಂದಳು ಆದ್ಯ. ಏ ಯು ಅಲ್ಲೇ ನಿಂತ್ಕೋ, ನೋಡು ನಿನ್ನ ಮನೆ ಅಲ್ಲಿ ಕಾಣುತ್ತಿದೆ ಅಲ್ವಾ, ಗೆಸ್ಟ್ ಹೌಸ್ ಅಲ್ಲಿದೆ, ನೀನು ಅಲ್ಲೇ ಇರು. ಆದ್ಯಾಳನ್ನು ಕೋಪದಿಂದ ತಡೆದರು ಶೈಲಜಾ. ಅಲ್ಲ, ಅದು ಗೆಸ್ಟ್ ಹೌಸ್ ಅಲ್ಲ, ಡಾಗ್ ಹೌಸ್ ಥರ ಇದೆ. ಪಪ್ಪ ಎಲ್ಲಿ? ಪಪ್ಪ ವೇರ್ are you? ಏ ಆದ್ಯ, ನಾನು ನಿನಗೆ ಹೇಳಿಲ್ವಾ ಆಗಲೇ ಅಲ್ಲೇ ನೀನು ಇರಬೇಕು ಅಂತ? Just go there. ಈ ಮನೆಯಲ್ಲಿ ನನ್ನ ಮಕ್ಕಳು ಮಾತ್ರ ಇರಬೇಕು. ಹಾಂ, ಇದು ನನ್ನ ಮಮ್ಮ ಮನೆ, ಇಲ್ಲಿ ನೀನು ಮತ್ತು ನಿನ್ನ ಮಕ್ಕಳು ಇರೋದೇ ದೊಡ್ಡದು. Just leave me alone. ಈ ಕೊಬ್ಬೆಲ್ಲ ಪಪ್ಪ ಹತ್ರ ಇಟ್ಕೊಳ್ಳಿ, ನನ್ನ ಹತ್ತಿರ ಅಲ್ಲ. ಮಮ್ಮ ಯಾವಾಗಲೂ ಹೇಳ್ತಿದ್ರು ನಾನು ಈ ಮನೆ ರಾಜಕುಮಾರಿ ಅಂತ. ಯಾವತ್ತಿದ್ರೂ ಈ ಮನೆಗೆ ನಾನೇ ಪ್ರಿನ್ಸೆಸ್. ಪ್ರಿನ್ಸೆಸ್ ಇರಬೇಕಾಗಿರೋದು ಅರಮನೆಯಲ್ಲಿ, ಆ ಚಿಕ್ಕ ಗುಡಿಸಲಲ್ಲಿ ಅಲ್ಲ. Got it? ಆದ್ಯ ಬಂದ ಕೂಡಲೇ ಅವಳನ್ನು ಬೆದರಿಸಿ ತಮ್ಮ ಕೈವಶದಲ್ಲಿ ಇಟ್ಟುಕೊಳ್ಳಬೇಕೆಂಬ ಆಲೋಚನೆಯಲ್ಲಿದ್ದ ಶೈಲಜಾ ಅವರ ಆಲೋಚನೆ ತಳಕೆಳಗಾಗಿತ್ತು. ಆದ್ಯ ಜಾನಕಿಯವರ ಹಾಗೆ ಬಹಳ ಧೈರ್ಯಶಾಲಿಯಾಗಿದ್ದಳು. ಅವಳು ಹೋದ ದಾರಿಯನ್ನೇ ನೋಡುತ್ತಾ ಹಲ್ಲು ಮಸೆದರು. ಮೀಟಿಂಗ್ ಮುಗಿಸಿ ಬಂದ ಶ್ರೀರಾಮ್ ಅವರು ಮಗಳ ಬಳಿ ಮನಬಿಚ್ಚಿ ಮಾತನಾಡಿ ಅವಳ ಕೈಗೆ ಕ್ರೈಸ್ಟ್ ಯೂನಿವರ್ಸಿಟಿಯ ಅಪ್ಲಿಕೇಶನ್ ನೀಡಿದರು. ಅದನ್ನು ನೋಡಿದ ಆದ್ಯ ಖುಷಿಯಿಂದ ಅಪ್ಪನನ್ನು ತಬ್ಬಿ ಖುಷಿಪಟ್ಟರೆ ಬಾಗಿಲ ಬಳಿ ನಿಂತು ಕದ್ದು ಮಾತು ಕೇಳುತ್ತಿದ್ದ ಶೈಲಜಾ ಕೋಪದಿಂದ ತಮ್ಮ ಕೋಣೆಗೆ ತೆರಳಿದರು. Are you mad Shriram? ಆ ನಿನ್ನ ಮಗಳನ್ನು ಕರ್ಕೊಂಡು ಹೋಗಿ ಕೋ ಎಜುಕೇಷನ್ ಕಾಲೇಜಿಗೆ ಸೇರಿಸಿದ್ದೀಯಲ್ಲ, ಯಾರನ್ನ ಕೇಳಿ ಸೇರಿಸಿದೆ? ಅವಳು ಅಲ್ಲಿ ಓದಿ ಯಾವನ್ನಾದರೂ ಇಷ್ಟಪಟ್ಟು ಓಡೋದ್ರೆ ನಾಳೆ ನನ್ನ ಮಕ್ಕಳ ಕೈಗೆ ಚಿಪ್ಪೆಗತಿ. ನಿನ್ನ ನಂಬಿ ಕಾಲೇಜ್ ಅಡ್ಮಿಷನ್ ನೀನೇ ಮಾಡಿಸು ಅಂತ ಅನ್ನಲ್ಲ, ನನಗೆ ಬುದ್ಧಿ ಇಲ್ಲ. ನಾನೇ ಮೌಂಟ್ ಕಾರ್ಮೆಲ್ ಅಲ್ಲಿ ಅಡ್ಮಿಷನ್ ಮಾಡಿಸಿ ಆಮೇಲೆ ನಿನಗೆ ಇನ್ಫಾರ್ಮ್ ಮಾಡಬೇಕಿತ್ತು. ಕೋಣೆಯೊಳಗೆ ಬಂದ ಕೂಡಲೇ ಶ್ರೀರಾಮ್ ಮೇಲೆ ಗುಡುಗಿದರು ಶೈಲಜಾ. ನೋಡು ಶೈ, ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇದೆ. ಅವಳು ಯಾರನ್ನೂ ಲವ್ ಮಾಡೋದಿಲ್ಲ. ಮದುವೆ ಆದಮೇಲೆ ಅವಳ ಪಾಲಿನ ಆಸ್ತಿಯಲ್ಲಿ ನಮ್ಮ ಮಕ್ಕಳಿಗೂ ಸಿಗೋ ಹಾಗೆ ಮಾಡ್ತೀನಿ, ನೀನು ಸುಮ್ಮನೆ ಇರು. ಹಾಗಾದರೆ ನನ್ನ ಮಕ್ಕಳಿಗೆ ಭಿಕ್ಷೆ ಥರ ಇಷ್ಟೇ ಇಷ್ಟು ಕೊಡ್ತೀಯ ಆಸ್ತಿ?
ಆ ನಿನ್ನ ಮಗಳು ಮಾತ್ರ ಮಹಾರಾಣಿಯಾಗಿ ಇರಬೇಕು. ನನ್ನ ಮಕ್ಕಳು ಸಿಗೋ ಪುಡಿಗಾಸಲ್ಲಿ ಬಡವರಾಗಿ ಬದುಕಬೇಕಾ? ನೋಡು, ನಿನ್ನ ಹತ್ರ ಮಾತಾಡೋಕೆ ನನಗೆ ಸಮಯ ಇಲ್ಲ. ಸುಮ್ಮನೆ ನನ್ನ ಪಾಡಿಗೆ ನನ್ನ ಬಿಡು. ಇನ್ನು ಇದರ ಬಗ್ಗೆ ಏನನ್ನು ಮಾತನಾಡೋಕೆ ನಾನು ರೆಡಿ ಇಲ್ಲ. ತಮ್ಮ ಪಾಡಿಗೆ ಮುಸುಕು ಹೊದ್ದು ಮಲಗಿದರು. ಶ್ರೀರಾಮ್ ಅವರ ಈ ನಡೆ ನೋಡಿ ನಿಂತಲ್ಲಿ ಕೋಪದಿಂದ ಏನೋ ಯೋಚನೆ ರೂಪಿಸಿದರು. 2 ದಿನದ ನಂತರ ಖುಷಿಯಿಂದ ಕಾಲೇಜಿಗೆ ಹೊರಟ ಆದ್ಯಾಳ ಸಂತೋಷಕ್ಕೆ ನೀರೆರಚಿದ್ದರು ಶೈಲಜಾ. ಕಾಲೇಜಿಗೆ ಹೊರಟ ಅವಳ ಹಿಂದೆ ಇಬ್ಬರು ಬಾಡಿಗಾರ್ಡ್ಗಳನ್ನು ನೇಮಕ ಮಾಡಿದರು. ಆದ್ಯ ಬೇಸರದಿಂದ ಅಪ್ಪನ ಬಳಿ ಕೇಳಿದಾಗ ಶ್ರೀರಾಮ್ ಅವರು ಸಹ ಶೈಲಜಾ ಮಾತಿಗೆ ತಲೆಯಾಡಿಸಿ ಮಗಳ ಬಾಯಿ ಮುಚ್ಚಿಸಿ ಕಾಲೇಜಿಗೆ ಕಳುಹಿಸಿದರು. ಕಾರಿನ ಮೂಲಕ ಕಾಲೇಜಿಗೆ ಬಂದ ಆದ್ಯಾಳ ಮುಖದ ತುಂಬ ಬೇಸರದ ಛಾಯೆ ತುಂಬಿತ್ತು. ಕಾರಿನ ಬಾಗಿಲು ತೆರೆದು ಅವಳ ಹಿಂದಿನಿಂದ ಬಾಡಿಗಾರ್ಡ್ಸ್ ಅವಳತ್ತ ಯಾರೇ ನೋಡಿದರೂ ಗನ್ ತೋರಿಸಿ ಬೆದರಿಸಿದರು. ಮೊದಲ ದಿನವೇ ಮುಜುಗರ ಉಂಟು ಮಾಡಿದ ಬಾಡಿಗಾರ್ಡ್ಸ್ ಮೇಲೆ ಕೋಪ ಬಂದರೂ ಅವರನ್ನು ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿದ್ದಳು ಆದ್ಯ. ತನ್ನ ಕ್ಲಾಸ್ ರೂಮಿನತ್ತ ಹೊರಟು ಒಳಗೆ ಮೊದಲನೇ ಬೆಂಚಿನಲ್ಲೇ ಕೂತಳು. ಬಾಡಿಗಾರ್ಡ್ಸ್ ಅಲ್ಲೇ ಗೋಡೆಯ ಬಳಿ ನಿಂತರು. ಕ್ಲಾಸ್ಗೆ ಬಂದ ಯಾವೊಬ್ಬ ವಿದ್ಯಾರ್ಥಿಯು ಆದ್ಯ ಬಳಿ ಮಾತನಾಡದೆ ಇದ್ದುದನ್ನು ನೋಡಿ ಕೂತಲ್ಲೇ ಕಣ್ಣೀರು ಹಾಕಿದಳು ಆದ್ಯ. ಅಂದು ಹೇಗೋ ಮಾಡಿ ಮೊದಲ ತರಗತಿ ಮುಗಿಸಿ ಅವಳು ಕಾರಿಡಾರ್ನಲ್ಲಿ ನಡೆದು ಹೋಗುವಾಗ MCom ಅಂತಿಮ ವರ್ಷದ ಕೋಣೆಯಿಂದ ಹೊರಬಂದ ಯುವಕನಿಗೆ ಡಿಕ್ಕಿ ಹೊಡೆದು ಬೀಳುವಳಿದ್ದಳು. ಬಾಡಿಗಾರ್ಡ್ಸ್ ಅವಳನ್ನು ಹಿಡಿಯುವ ಮುನ್ನವೇ ಆ ಹುಡುಗ ಆದ್ಯಾಳ ಸೊಂಟವನ್ನು ಬಿಗಿಯಾಗಿ ಹಿಡಿದಿದ್ದ. ಬೆದರಿದ್ದ ಆ ಮುದ್ದು ಮುಖ ನೋಡಿ ಅವನು ಅಲ್ಲೇ ಕಳೆದು ಹೋಗಿದ್ದ. ಏ ಬಿಡೋ ನಮ್ಮ ಮೇಡಮ್ನ, ಇಲ್ಲ ಅಂದರೆ ಶೂಟ್ ಮಾಡ್ತೀವಿ ಹುಷಾರ್. ಆದ್ಯಾಳ ಸೊಂಟ ಹಿಡಿದಿದ್ದ ಹುಡುಗನಿಗೆ ಬೆದರಿಕೆ ಹಾಕಿದ್ದರು ಬಾಡಿಗಾರ್ಡ್ಸ್. ಅಬ್ಬೋ, ಬಾಡಿಗಾರ್ಡ್ಸ್ ಇದ್ದಾರೆ ಅಂದರೆ ನೀವು ಯಾವುದೋ ರಾಜಕುಮಾರಿನೇ ಇರಬೇಕು ರೀ ಮಿಸ್ಟರ್. ಗನ್ ತೋರಿಸಿ ಶೂಟ್ ಮಾಡ್ತೀನಿ ಅಂದ್ರಲ್ಲ, ಅಕಸ್ಮಾತ್ ನಿಮ್ಮ ಮೇಡಮ್ ಬಿದ್ದು ಗಾಯ ಮಾಡ್ಕೊಂಡಿದ್ರೆ ನಿಮ್ಮ ಕತೆ ಏನಾಗ್ತಿತ್ತು ಯೋಚನೆ ಮಾಡಿ. ಹಾಯ್, ನಾನು ಅದ್ವಿತ್ ಅಂತ. ನಿಮ್ಮ ಹೆಸರು? ಅವಳಿಗಿಂತ ತುಸು ಉದ್ದವಿದ್ದ ಮುದ್ದು ಮುಖದ ಸುಂದರಂಗನನ್ನು ನೋಡಿ ನೋಡಿ ಮೊದಲ ನೋಟದಲ್ಲೇ ಪ್ರೀತಿಗೆ ಬಿದ್ದಳು ಆದ್ಯ. ಅವನನ್ನು ನೋಡಿ ನಗುತ್ತಾ ಸಂತೋಷದಿಂದ ಆದ್ಯ ಎಂದು ನುಡಿದಳು. ಇಬ್ಬರ ಕಣ್ಣುಗಳು ಆ ಕ್ಷಣ ಬೆರೆತು ಇಡೀ ಜಗತ್ತನ್ನು ಮರೆಯುವಂತಾಗಿತ್ತು. ಹಲೋ ಬಾಸ್, ಕಾಲೇಜ್ ಮುಗೀತು, ಇನ್ನ ಮನೆ ಕಡೆ ಹೋಗೋಣವಾ? ಹಿಂದಿನಿಂದ ಬಂದ ಧ್ವನಿಗೆ ಎಚ್ಚೆತ್ತುಕೊಂಡ ಇಬ್ಬರು ಮತ್ತೊಮ್ಮೆ ಒಬ್ಬರ ಮುಖ ಮತ್ತೊಬ್ಬರು ನೋಡಿಕೊಂಡರು. ನೀನು ಫಸ್ಟ್ ಇಯರ್ ಸ್ಟೂಡೆಂಟ್ ಆದ್ಯ ಅಲ್ವಾ? ಇವತ್ತು ಜಾಯಿನ್ ಆದರೂ ನಿನ್ನ ಮಾರ್ಕ್ಸ್ ನೋಡಿ ನಿನ್ನ ಹೆಸರು ನೆನಪು ಇಟ್ಕೊಳ್ಳೋ ಹಾಗಾಯಿತು. ಇವನು ನನ್ನ ಮಗ ಅದ್ವಿತ್, ಸ್ವಲ್ಪ ತರಲೆ ಜಾಸ್ತಿ. ಅದ್ವಿತ್ ತಂದೆ ಹಾಗೂ ಕಾಲೇಜಿನ ಪ್ರೊಫೆಸರ್ ವಿಕ್ರಾಂತ್ ಅವರ ಮಾತಿಗೆ ನಕ್ಕಳು ಆದ್ಯ. ಆದ್ಯ ಮೇಡಮ್, ಸರ್ ಕಾಲ್ ಮಾಡ್ತಿದ್ದಾರೆ, ಈಗ ನಿಮ್ಮ ಡ್ಯಾನ್ಸ್ ಕ್ಲಾಸ್ ಟೈಮ್ ಆಯಿತು, ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ, ಬನ್ನಿ. ಬಾಡಿಗಾರ್ಡ್ಸ್ ಮಾತಿಗೆ ಬೇಸರದ ಮುಖ ಹೊತ್ತು ಅದ್ವಿತ್ನ ಕಡೆ ನೋಡಿ ಅಲ್ಲಿಂದ ಹೊರಟಳು ಆದ್ಯ. ಏನೋ ಮಗನೇ, ಆ ಹುಡುಗಿನ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಕೊಟ್ಟು ನೋಡ್ತಿದ್ದೆ, ಏನು ಸಮಾಚಾರ? ವಿಕ್ಕಿ, ನಾವು ಓದುವಾಗ ಹೇಗೆ ಲವ್ ಆಯಿತು ಅದೇ ಥರ ನಮ್ಮ ಮಗನಿಗೂ ಅವಳ ಮೇಲೆ ಲವ್ ಆಯಿತು ಅಂತ ಅನಿಸುತ್ತೆ ಅಲ್ವೇನೋ ಅದು? ತಮ್ಮ ಮೊಣಕೈಯಿಂದ ಮಗನ ಹೊಟ್ಟೆಗೆ ಗುದ್ದಿ ಕೇಳಿದರು ಅದ್ವಿತ್ನ ತಾಯಿ ಕಲ್ಪನಾ.
ಅಪ್ಪ ಅಮ್ಮನ ಮಾತು ಕೇಳಿ ನಗುತ್ತಾ ಇಬ್ಬರು ಹೆಗಲ ಮೇಲೆ ಕೈ ಹಾಕಿ ಏನನ್ನು ಮಾತನಾಡದೆ ಅಲ್ಲಿಂದ ಹೊರಟನು ಅದ್ವಿತ್. ಕಾಲೇಜಿನಲ್ಲಿ ಪಾಠ ಮಾಡುತ್ತಲೇ ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾದ ದಂಪತಿ ವಿಕ್ರಾಂತ್ ಹಾಗೂ ಕಲ್ಪನಾ. ಅವರ ಒಬ್ಬನೇ ಮಗ ಅದ್ವಿತ್ ಕೂಡ ತಂದೆ ತಾಯಿಯಂತೆ ಲೆಕ್ಚರರ್ ಆಗೋ ಉದ್ದೇಶದಿಂದ MCom ಮಾಡುತ್ತಿದ್ದ. ಅಮ್ಮ ಎಷ್ಟು ಮುದ್ದಾಗಿ ಇದ್ಲು ಅಲ್ವಾ ಸುಂದರಿ. ಆ ಮುದ್ದಾದ ಕಣ್ಣು, ತುಟಿ, ಮುದ್ದು ಮುಖ ಎಲ್ಲ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ಅಮ್ಮ, ಆ ಹುಡುಗಿ ಬಗ್ಗೆ ಹೇಗೆ ತಿಳಿದುಕೊಳ್ಳೋದು? ಮನೆಯಲ್ಲಿ ಕೂತು ಟೀ ಲೋಟ ಹಿಡಿದು ಒಂದೇ ಕಣ್ಣಲ್ಲಿ ಅಳುತ್ತಿದ್ದ ಮಗನನ್ನು ನೋಡಿ ನಕ್ಕರು ಕಲ್ಪನಾ. ಅಳ್ಬೇಡುವೋ ಕಂದ, ನಿಮ್ಮಪ್ಪ ಅವಳ ಬಗ್ಗೆ ತಿಳ್ಕೊತಾರೆ ಅಲ್ವಾ ವಿಕ್ಕಿ? ಹ್ಞೂ, ನಾನಿರೋದು ಮಗನ ಕ್ರಶ್ ಬಗ್ಗೆ ತಿಳ್ಕೊಳ್ಳೋಕೆ ಅಲ್ವಾ? ಅವಳು ನನ್ನ ಸ್ಟೂಡೆಂಟ್, ಮೊದಲು ಓದಿ ಉದ್ಧಾರ ಆಗೋ ಆಮೇಲೆ ಮದುವೆ. ಅಪ್ಪ, ನಾನೇನು ಅವಳನ್ನು ನಾಳೆನೇ ಮದುವೆಯಾಗಿ ಮೊಮ್ಮಕ್ಕಳನ್ನು ನೋಡೋ ಹಾಗೆ ಮಾತಾಡ್ತಿದ್ಯಲ್ಲ. ಪಾಪ ಆ ಸುಂದರಿ ಏನೇನು ಕನಸು ಇಟ್ಕೊಂಡಿದ್ದಾಳೋ ಲೈಫಲ್ಲಿ. ಪಾಪ ಮದುವೆಯಾಗಿ ಯಾಕೆ ಲೈಫ್ ಇಷ್ಟು ಬೇಗ ಕಟ್ಟಿ ಹಾಕಬೇಕು? ಸುಮ್ಮನೆ ಸೇಫ್ಟಿಗೆ ತಿಳ್ಕೊಂಡ್ರೆ ನಾಳೆ ನಿನ್ನ ಸೊಸೆ ಹೇಗೆ ಅಂತ ಅನ್ನೋ ಐಡಿಯಾ ಇರುತ್ತಲ್ಲ, ಅದಕ್ಕೆ ಹೇಳಿದ್ನಪ್ಪ. ಬೇಡ ಅಂದರೆ ಬೇಕಾಗಿಲ್ಲ ಬಿಡಿ, ಹೋದರೆ ಹೋಗಲಿ. ನನ್ನ ಲವ್ ಸಪೋರ್ಟ್ಗೆ ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಲವ್ ಗಿವ್ಗೆಲ್ಲ ಸಪೋರ್ಟ್ ಇಲ್ಲ. ಹಬ್ಬ ಡೌರಾಜ, ಹೋದರೆ ಹೋಗಲಿ ಬಾ. ಅವಳ ಬಗ್ಗೆ ತಿಳ್ಕೊಂಡು ನಿನ್ನ ಕೈಲಿ ಕೆಲಸ ಇಟ್ಕೊಂಡ್ಮೇಲೆ ಅವಳ ಮನೆಗೆ ಹೆಣ್ಣು ಕೇಳೋಕೆ ಹೋಗೋಣ. ಖುಷಿಯಿಂದ ಅಮ್ಮನ ಕೆನ್ನೆಗೆ ಮುತ್ತಿಟ್ಟನು ಅದ್ವಿತ್. ಅತ್ತೆ, ಆ ಕೊಬ್ಬಿನ ರಾಣಿ ಆದ್ಯ ಏನೋ ಸುಂದರವಾಗೇ ಇದ್ದಾಳೆ. ಅವಳನ್ನು ಮದುವೆ ಆಗೋದ್ರಲ್ಲಿ ನನಗೇನು ಅಭ್ಯಂತರ ಇಲ್ಲ. ಆದರೆ ಮದುವೆ ಆದಮೇಲೆ ಅವಳ ಹೆಸರಲ್ಲಿರೋ ಎಲ್ಲ ಆಸ್ತಿ ನನ್ನ ಹೆಸರಿಗೆ ಮಾಡ್ತಾಳೆ ಅಂತೀಯಾ? ಶೈಲಜಾ ಅವರ ಮುಂದೆ ಕೂತು ಕಾಫಿ ಇರುತ್ತ ನುಡಿದನು ಅವರ ಅಣ್ಣನ ಮಗ ರಾಹುಲ್. ನೀನೇನು ವೆರಿ ಮಾಡಬೇಡ ರಾಹುಲ್, ನಿನ್ನ ಮಾವನ ಬ್ರೈನ್ ವಾಶ್ ಮಾಡಿ ನಿನ್ನ ಮತ್ತೆ ಆದ್ಯಾನ ಮದುವೆ ಫಿಕ್ಸ್ ಮಾಡಿಸ್ತೀನಿ. ಅದಾದಮೇಲೆ ಅವಳ ಪಾಲಲ್ಲಿ ಇರೋ ಎಲ್ಲ ಆಸ್ತಿನ ನಿನ್ನ ಹೆಸರಿಗೆ ಮಾಡಿಸಿ ಅವಳ ಕತೆ ಮುಗಿಸಿದ್ರೆ ಆಯಿತು. ಸೂಪರ್ ಐಡಿಯಾ ಅತ್ತೆ. ಅವಳು ಸತ್ತರೆ ಎಷ್ಟು, ಬಿಟ್ಟರೆ ಎಷ್ಟು, ಒಟ್ಟಿನಲ್ಲಿ ನನಗೂ ಆಸ್ತಿ ಬೇಕು ಅಷ್ಟೆ. ನಾನು ಆ ಆದ್ಯಾನ ನೀವು ಯಾವಾಗ ಹೇಳ್ತೀರೋ ಆವಾಗ ಮದುವೆ ಆಗ್ತೀನಿ ಆಯಿತಾ? ತಮ್ಮ ನೀಚ ಬುದ್ಧಿಯಿಂದ ಆದ್ಯಾಳ ಜೀವನ ನಾಶ ಮಾಡಿ ಆಸ್ತಿ ಲಪಟಾಯಿಸಲು ಯೋಚನೆ ರೂಪಿಸಿದರು ಶೈಲಜಾ. ದಿನ ಕಳೆದಂತೆ ಆದ್ಯ ಬಗ್ಗೆ ಪೂರ್ತಿ ಮಾಹಿತಿ ಸಂಗ್ರಹಿಸಿದ ವಿಕ್ರಾಂತ್ ಪ್ರತಿಯೊಂದನ್ನು ಮಗನಿಗೆ ವರದಿ ಒಪ್ಪಿಸುತ್ತಿದ್ದರು. ಅದ್ವಿತ್ನನ್ನು ದಿನ ನೋಡಿದರೂ ಅವನ ಹತ್ತಿರ ಮಾತನಾಡಲು ಆಗದೆ ಚಡಪಡಿಸುತ್ತಿದ್ದಳು. ಪ್ರತಿದಿನ ತಮ್ಮ ಟಿಫಿನ್ ಜೊತೆಗೆ ಆದ್ಯಾಗೂ ಒಂದು ಡಬ್ಬಿ ರೆಡಿ ಮಾಡಿ ಅವಳ ಜೊತೆಗೆ ಕೂತು ಊಟ ಮಾಡುತ್ತಿದ್ದರು ಕಲ್ಪನಾ. ಮಹಿಳಾ ಪ್ರೊಫೆಸರ್ ಎಂಬ ಕಾರಣಕ್ಕೆ ಆದ್ಯ ಬಾಡಿಗಾರ್ಡ್ಸ್ ಕೂಡ ಏನನ್ನು ಅನ್ನದೆ ದೂರದಲ್ಲಿ ನಿಂತು ಅವಳನ್ನು ಗಮನಿಸುತ್ತಿದ್ದರು. ಆದ್ಯ, ಯಾಕಮ್ಮ ಅವರೆಲ್ಲ ದಿನ ನಿನ್ನ ಹಿಂದೇನೇ ಇರುತ್ತಾರೆ? ನಿನ್ನ ಅಪ್ಪ ಅಷ್ಟೊಂದು ದೊಡ್ಡ ಶ್ರೀಮಂತರ? ಶ್ರೀಮಂತರು ಅಪ್ಪ ಅಲ್ಲ ಮ್ಯಾಮ್, ನಾನು. ನನ್ನ ಅಮ್ಮ ಸಾಯೋ ಮುಂಚೆ ಎಲ್ಲ ಆಸ್ತಿ ನನ್ನ ಹೆಸರಿಗೆ ಮಾಡಿ ಮದುವೆ ಆದಮೇಲೆ ಸಂಪೂರ್ಣ ಜವಾಬ್ದಾರಿ ನಂದೇ ಅಂತ ಬರೆದಿದ್ದಾರೆ. ಅದಕ್ಕೋಸ್ಕರ ನಾನಿಲ್ಲಿ ಯಾರನ್ನಾದರೂ ಲವ್ ಮಾಡಿ ಓಡೋಗ್ತೀನೋ ಅನ್ನೋ ಭಯ ನನ್ನ ಪಪ್ಪ ಸೆಕೆಂಡ್ ವೈಫ್ಗೆ. ಸೊ ನನ್ನ ಮೇಲೆ ಸ್ಪ್ರೇ ಮಾಡೋಕೆ ಬಾಡಿಗಾರ್ಡ್ಸ್ನ ಇಟ್ಟಿದ್ದಾರೆ. ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ಯಾವತ್ತೂ ಉತ್ತರಾಖಂಡ್ನಿಂದ ವಾಪಸ್ ಬರ್ತಿರಲಿಲ್ಲ.
ನನ್ನ ಫ್ರೀಡಮ್ ಎಲ್ಲ ಮಿಸ್ ಆಯಿತು. ಆ್ಯಕ್ಚುಲಿ ಡ್ಯಾಡಿ ನನಗೆ ತುಂಬ ಅಮೌಂಟ್ ಕೊಡ್ತಿದ್ರು. ಫೋನ್ ಮಾಡಿ ತಿಂಗಳಿಗೆ ಒಂದ್ಸಲ ಮಾತಾಡಿಸ್ತಿದ್ರು. ಏನು ಬೇಕು ಅಂದರೂ ಡ್ಯಾಡಿ ಕೆಲಸಕ್ಕೆ ಇಟ್ಟಿರೋ ಜನ ತಂದು ಕೊಡ್ತಿದ್ರು. ನನ್ನ ಕಾಲೇಜ್ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗ್ತಿದ್ದೆ, ಆರಾಮಾಗಿ ಇರ್ತಿದ್ದೆ. ಆಗ ಮಮ್ಮ ಪಪ್ಪ ಯಾರೂ ನೆನಪಿಗೆ ಬರ್ತಿರ್ಲಿಲ್ಲ, ಅವರ ಪ್ರೀತಿನೂ ಬೇಕಾಗಿರಲಿಲ್ಲ. ಆದರೆ ಈಗ ಮಮ್ಮ ನನ್ನ ಜೊತೆ ಇರಬೇಕಿತ್ತು ಅಂತ ಅನಿಸ್ತಿದೆ, ಪಪ್ಪನ ಪ್ರೀತಿ ಬೇಕು ಅಂತ ಅನಿಸ್ತಿದೆ. ಆದರೆ ಇವೆರಡು ನನಗೆ ಸಿಗ್ತಿಲ್ಲ. ಪಪ್ಪ ತುಂಬ ಒಳ್ಳೆಯವರು ಆಗಿದ್ದರು. ಅವರು ಕೂಡ ಈಗ ಅವರ ಸೆಕೆಂಡ್ ವೈಫ್ ಮಾತಿಗೆ ಹ್ಞೂ ಅಂತಾರೆ. ನನಗೆ ಅರ್ಟ್ ಆಗೋ ಥರ ಮಾತಾಡ್ತಾರೆ. ಎಲ್ಲ ಹಾಕ್ತಿರೋದು ಆ ಆಸ್ತಿಯಿಂದ. ಕಣ್ಣೀರು ತುಂಬಿಕೊಂಡು ನುಡಿದ ಆದ್ಯ ಮೇಲೆ ಕರುಣೆ ಹುಟ್ಟಿತು ಕಲ್ಪನಾ ಅವರಿಗೆ. ತಮ್ಮ ಬಾಕ್ಸ್ನಲ್ಲಿ ಇದ್ದ ಊಟವನ್ನು ಅವಳಿಗೆ ಕೈತುತ್ತು ಮಾಡಿ ತಿನ್ನಿಸಿದರು. ನೋಡಮ್ಮ ಆದ್ಯ, ನೀನು ಒಳ್ಳೆ ಹುಡುಗಿ, ನಿನಗೆ ಒಳ್ಳೆಯದೇ ಆಗುತ್ತೆ. ದುಡ್ಡು ಮನುಷ್ಯನ ನೆಮ್ಮದಿ ಕಿತ್ಕೊಳ್ಳುತ್ತೆ ಅನ್ನೋದು ನಿನ್ನ ನೋಡಿದ್ರೇನೆ ಅರ್ಥ ಆಗುತ್ತೆ. ನಾನು ಇದೇ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಸೇರಿದಾಗ ವಿಕ್ರಮ್ ಮತ್ತು ನಾನು ಮಕ್ಕಳ ಥರ ಕಿತ್ತಾಡ್ತಿದ್ವಿ. ಸ್ಟೂಡೆಂಟ್ಗೆ ನಾವು ಒಳ್ಳೆ ಲೆಕ್ಚರರ್ ಆಗಬೇಕು ಅಂತ ಕಾಂಪಿಟೇಷನ್ ಮೇಲೆ ಪಾಠ ಮಾಡ್ತಿದ್ವಿ. ನನಗೂ ಸಿಕ್ಕಾಬಟ್ಟೆ ಫ್ಯಾಮಿಲಿ ಪ್ರಾಬ್ಲಮ್. ಅವರಂತೂ ಪಾಪ ನನಗಿನ್ನೂ ಬಡವರು ಆಗಿದ್ದರು. ತಂಗೀರ ಮದುವೆ, ಅಮ್ಮನ ಆರೋಗ್ಯದ ಖರ್ಚು, ಹೀಗೆ ಸಿಕ್ಕಾಬಟ್ಟೆ ಕಷ್ಟ ಇತ್ತು. ಅದ್ಯಾವಾಗ ಅವರ ಪ್ರಾಬ್ಲಮ್ ನೋಡಿ ಕನಿಕರ ಉಂಟಾಯಿತೋ ಗೊತ್ತಿಲ್ಲ. ಆ ಕ್ಷಣದಿಂದ ಅವರ ಮೇಲೆ ಇದ್ದ ಕೋಪ ಕಡಿಮೆಯಾಗಿ ಫ್ರೆಂಡ್ ಆದೆ. ಆಮೇಲೆ ಲವ್ ಆಗೋಗಿ ಮದುವೆನೂ ಆಗೋಯ್ತು. ನಮ್ಮನೇಲಿ ಫುಲ್ ಗಲಾಟೆ, ಅವರನ್ನು ಒಪ್ಪಲೇ ಇಲ್ಲ. ಅದಕ್ಕೆ ಓಡೋಗಿ ಮದುವೆಯಾಗಿದ್ವಿ. ನಮ್ಮಪ್ಪ ನನ್ನ ಬೈದು ಮನೆಯಿಂದ ಆಚೆ ಹಾಕಿದ್ರು. ನನ್ನ ಗಂಡ ನನ್ನ ಮನೆಗೆ ಕರ್ಕೊಂಡು ಬಂದು ಮಗು ಥರ ನೋಡಿಕೊಂಡ್ರು. ಬಾಣಂತನದಲ್ಲಿ ಅಂತೂ ನನ್ನ ಅತ್ತೆ ನನ್ನ ಮಗಳ ಥರ ನೋಡಿಕೊಂಡರು. ಮೋಸ್ಟ್ಲಿ ದುಡ್ಡು ಇದ್ದಿದ್ರೆ ನಾನವತ್ತು ಇಷ್ಟು ಖುಷಿಯಾಗಿ ಇರೋಕೆ ಸಾಧ್ಯ ಆಗ್ತಿರ್ಲಿಲ್ಲ ಅನಿಸುತ್ತೆ. ಈಗ ಮಗನು ನಮ್ಮ ದಾರೀಲಿ ಬರ್ತಿದ್ದಾನೆ. ಪುಟ್ಟ, ಇನ್ಮುಂದೆ ನಿನಗೆ ಯಾರೂ ಇಲ್ಲ ಅಂತ ಅನ್ಕೊಂಬೇಡ, ನಾನಿದ್ದೀನಿ ಆಯಿತಾ? ಕಲ್ಪನಾ ಅವರ ಮಾತುಗಳನ್ನು ಕೇಳಿ ಸಂತೋಷದಿಂದ ಅವರನ್ನು ಅಪ್ಪಿ ಅತ್ತಳು ಆದ್ಯ. ಊಟ ಮುಗಿಸಿ ಕೋಣೆಯಿಂದ ಹೊರನಡೆದರು. ನೋಡಿ, ನಮ್ಮನೆಯಲ್ಲಿ ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಪಾರ್ಟಿ ಇದೆ. ಆದ್ಯನ ಇನ್ವೈಟ್ ಮಾಡಿದ್ದೀನಿ. ನಿಮ್ಮ ಬಾಸ್ ಹತ್ರ ಹೇಳಿ ನಮ್ಮನೆಗೆ ಕರ್ಕೊಂಡು ಬನ್ನಿ ಆಯಿತಾ? ಬಾಡಿಗಾರ್ಡ್ಸ್ ಬಳಿ ಹೇಳಿ ಆದ್ಯಾಗೆ ಬಾಯ್ ಹೇಳಿ ಅಲ್ಲಿಂದ ಹೊರಟರು ಕಲ್ಪನಾ. ಬಾಡಿಗಾರ್ಡ್ಸ್ ಹೇಳಿದ್ದಕ್ಕೆ ಲೇಡಿ ಲೆಕ್ಚರರ್ ಎಂಬ ಒಂದೇ ಕಾರಣಕ್ಕೆ ಆದ್ಯಾಳಿಗೆ ಕಲ್ಪನಾ ಅವರ ಮನೆಗೆ ಹೋಗುವ ಅವಕಾಶ ಸಿಕ್ಕಿತ್ತು. ಕಲ್ಪನಾ ಹಾಗೂ ವಿಕ್ರಮ್ ಅವರಿಗಾಗಿ ಗಿಫ್ಟ್ ಒಂದನ್ನು ಕೊಂಡು ಚೆನ್ನಾಗಿ ಪ್ಯಾಕ್ ಮಾಡಿಸಿ ಅವರ ಮನೆಯತ್ತ ಹೊರಟಳು. ಅಮ್ಮ ಅಪ್ಪನ ಮುದ್ದಿನ ಮಗ ಅದ್ವಿತ್ ಅವರಿಬ್ಬರ ನೆಚ್ಚಿನ ಬಣ್ಣದ ಬ್ಯಾಕ್ಗ್ರೌಂಡ್ ರೆಡಿ ಮಾಡಿಸಿ ಅದರ ಮುಂದೆ ಚಂದದ ಕೇಕ್ ತರಿಸಿಟ್ಟನು. ಮಗ ಉಡುಗೊರೆಯಾಗಿ ಕೊಟ್ಟ ಬಟ್ಟೆಯನ್ನು ಧರಿಸಿ ಕೇಕ್ ಕಟ್ ಮಾಡಲು ತಯಾರಾಗಿ ಆದ್ಯಗಾಗಿ ಕಾಯುತ್ತಾ ಕೂತರು. ಗ್ರೇ ಕಲರ್ನ ಲೆಹಂಗ, ಅದಕ್ಕೊಪ್ಪುವ ಆಭರಣ ತೊಟ್ಟು ಪುಟ್ಟದಾದ ಬಿಂದಿ ಇಟ್ಟು ಸುಂದರವಾಗಿ ಕಾಣುವಂತೆ ಸಿಂಗರಿಸಿಕೊಂಡು ಮನೆಯೊಳಗೆ ಅಡಿಯಿಟ್ಟಳು ಆದ್ಯ. ಬಾಡಿಗಾರ್ಡ್ ಮನೆಯಾಚೆಯೇ ನಿಂತರು. ಅತಿ ಸುಂದರವಾಗಿ ಕಾಣುತ್ತಿದ್ದ ಆದ್ಯಾನ ನೋಡಿ ಕಳೆದೇ ಹೋಗಿದ್ದ ಅದ್ವಿತ್ ಅವಳ ಮುದ್ದಿನ ಮುಖಕ್ಕೆ ಮಾರು ಹೋಗಿದ್ದ. ಕೇಕ್ ಕತ್ತರಿಸಿದ ನಂತರ ಅವರಿಬ್ಬರಿಗೂ ತನ್ನ ಉಡುಗೊರೆ ಕೊಟ್ಟು ಕೂತವಳ ಮುಂದೆ ಉಂಗುರವಿಡಿದು ನಿಂತ ಅದ್ವಿತ್.
ನಿಮ್ಮಪ್ಪ ನಿನ್ನ ಶ್ರೀಮಂತಿಕೆಯಿಂದ ಸಾಕಿರಬಹುದು, ನಿಮ್ಮ ಅಮ್ಮ ನಿನ್ನ ಹೆಸರಿಗೆ ಆಸ್ತಿಯೆಲ್ಲ ಬರೆದು ಇರಬಹುದು. ಆದರೆ ನೀನು ಆ ಸಂಪತ್ತಿನ ಶ್ರೀಮಂತಿಕೆಯಲ್ಲಿ ನರಳುತ್ತಾ ಇದ್ದೀಯಾ ಅನ್ನೋದು ನನಗೆ ಗೊತ್ತಿದೆ ಆದ್ಯ. ಆ ದೊಡ್ಡ ಅರಮನೆಯಲ್ಲಿ ಚಿನ್ನದ ಪಂಜರದಲ್ಲಿರೋ ಗಿಳಿಯ ಹಾಗೆ ಇರೋದಕ್ಕಿಂತ ಈ ಬಡ ಹುಡುಗನ ಪುಟ್ಟ ಅರಮನೆಯ ರಾಣಿಯಾಗಿ ಇರ್ತೀಯಾ? ನಿಮ್ಮಪ್ಪ ನಿನಗೆ ತಿಂಗಳ ಖರ್ಚಿಗೆ ಕೊಟ್ಟಿದ್ದಷ್ಟೇ ದುಡ್ಡು ನನಗೆ ಸಂಬಳವಾಗಿ ಸಿಗೋದು. ಅದರಲ್ಲಿ ಎಲ್ಲರೂ ಖುಷಿಯಾಗಿ ಇರೋಣ, ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೀಯಾ? ಕಣ್ಣಲ್ಲಿ ಪ್ರೀತಿ ತುಂಬಿಕೊಂಡು ಅದನ್ನು ಧಾರೆ ಎರೆಯಲು ಸಿದ್ಧನಾಗಿದ್ದ ಹುಡುಗನಿಗೆ ತನ್ನ ಹೃದಯ ಒಪ್ಪಿಸಿ ಖುಷಿಯಿಂದ ಅವನನ್ನು ತಬ್ಬಿ ಕಣ್ಣೀರು ಹಾಕಿದಳು ಆದ್ಯ. ಅವಳ ಕಣ್ಣೀರು ಒರೆಸಿ ಹಣೆಗೊಂದು ಮುತ್ತು ನೀಡಿ ಮತ್ತೊಮ್ಮೆ ಬಿಗಿಯಾಗಿ ಅಪ್ಪಿದನು. ಅಂದು ಆದ್ಯ ಪಾಲಿಗೆ ಅತಿ ಸಂತಸದ ದಿನವಾಗಿತ್ತು. ಅದ್ವಿತ್ನ ಪರಿಶುದ್ಧ ಪ್ರೀತಿ ತನಗೆ ದೊರಕಿತೆಂಬ ಖುಷಿ ಒಂದೆಡೆಯಾದರೆ, ಬಿಸಿ ಬಿಸಿ ಅಡುಗೆ ಮಾಡಿ ತಾವೇ ಊಟ ಮಾಡಿಸಿ ಅವಳ ಜೊತೆ ಬಹಳ ಆತ್ಮೀಯವಾಗಿ ಮಾತನಾಡಿ ಮನಸ್ಸಿಗೆ ಹತ್ತಿರವಾಗ ಬಾವಿ ಅತ್ತೆ ಮಾವನ ಪ್ರೀತಿ ಇನ್ನೊಂದೆಡೆ. ಮೂವರ ಪ್ರೀತಿಗೆ ಕರಗಿ ನೀರಾದ ಆದ್ಯ ಅವರನ್ನು ಎಂದೂ ಕಳೆದುಕೊಳ್ಳಲು ಇಷ್ಟಪಡದಷ್ಟು ಹಚ್ಚಿಕೊಂಡಿದ್ದಳು. ಅದ್ವಿತ್ ಹಾಗೂ ಆದ್ಯ ಪ್ರೀತಿ ಕದ್ದು ಮುಚ್ಚಿ ಭೇಟಿಯಾಗುವುದರಲ್ಲಿಯೇ ಕಳೆದು ಹೋಗಿತ್ತು. ಮೊಬೈಲ್ ಚಾಟ್ ಯಾರಿಗೂ ಕೇಳದ ಹಾಗೆ ಗುಟ್ಟಾಗಿ ನಡೆಯುತ್ತಿತ್ತು. ಇಬ್ಬರ ಪ್ರೇಮ ಸಂಭಾಷಣೆ 2 ವರ್ಷಗಳ ಕಾಲ ಯಾವುದೇ ಅಡೆತಡೆ ಇಲ್ಲದೆ ಸಾಗುತ್ತಿತ್ತು. ಅದ್ವಿತ್ಗೆ ಕಾಲೇಜ್ ಒಂದರಲ್ಲಿ ಲೆಕ್ಚರರ್ ಆಗಿ ಕೆಲಸ ಸಿಕ್ಕ ನಂತರ ಅವನು PhD ಮಾಡುವುದರ ಕಡೆ ಗಮನ ಹರಿಸಿದ. ಈಗಲೇ ಆದ್ಯಾಳ ಮದುವೆ ಮಾತುಕತೆ ನಡೆಯುವುದಿಲ್ಲ ಎಂಬ ಭ್ರಮೆಯಲ್ಲಿ ಅವಳನ್ನು ಮದುವೆಯಾಗುವ ಆಲೋಚನೆಯನ್ನು ಮುಂದೂಡಿದ್ದ. ಆದ್ಯಾಳ MBA ಮುಗಿಯುತ್ತಿದ್ದಂತೆ ಶೈಲಜಾ ಶ್ರೀರಾಮ್ ಅವರ ತಲೆಯಲ್ಲಿ ಇಲ್ಲ ಸಲ್ಲದ ವಿಷಯ ತುಂಬಿ ಆದ್ಯಾಳಿಗೂ ತಿಳಿಸದ ಹಾಗೆ ರಾಹುಲ್ ಜೊತೆ ಮದುವೆ ತಯಾರಿ ನಡೆಸಿದರು. MBA ಆದ ನಂತರ ಮನೆಯಲ್ಲಿಯೇ ಇದ್ದ ಆದ್ಯ ಅದ್ವಿತ್ನೊಂದಿಗೆ ತನ್ನ ಭವಿಷ್ಯದ ಕನಸು ಕಾಣುತ್ತಿದ್ದರೆ, ಇತ್ತ ಅವಳ ಸಮಾಧಿಯ ಮೇಲೆ ತಮ್ಮ ಮಕ್ಕಳ ಭವಿಷ್ಯ ರೂಪಿಸಲು ಸಂಚು ರೂಪಿಸಿದರು ಶೈಲಜಾ. ತನಗೆ ತಿಳಿಯದ ಹಾಗೆ ತನ್ನ ಮದುವೆ ನಿಶ್ಚಯಿಸಿ ಲಗ್ನ ಪತ್ರಿಕೆ ಆದ್ಯಾಳ ಕೈಗೆ ನೀಡಿದಾಗ ಅವಳಿಗೆ ಸಿಡಿಲು ಬಡಿದ ಅನುಭವವಾಗಿತ್ತು. ತಂದೆಯ ಬಳಿ ಎಷ್ಟೇ ಗೋಳಾಡಿದರೂ ಅವಳ ಮಾತಿಗೆ ಕಿವಿ ಕೊಡಲೇ ಇಲ್ಲ ಶ್ರೀರಾಮ್. ಕಾರಣ ಹೆಂಡತಿಯ ಭಯ ಹಾಗೂ ಮಕ್ಕಳ ಭವಿಷ್ಯ. ಎರಡನೇ ಹೆಂಡತಿಯ ಮಕ್ಕಳಿಗಾಗಿ ತನ್ನ ಮಗಳ ಜೀವನವನ್ನು ನರಕ ಮಾಡಲು ನಿರ್ಧರಿಸಿದ್ದರು ಶ್ರೀರಾಮ್. ಮದುವೆಯ ಭಯ ಆದ್ಯಾಳ ಬಾಯಿಂದ ತನ್ನ ಪ್ರೀತಿ ವಿಚಾರವನ್ನು ಹೊರ ಹಾಕುವಂತೆ ಮಾಡಿತು. ಆದ್ಯ ಹಾಗೂ ಅದ್ವಿತ್ ಪ್ರೀತಿ ವಿಚಾರ ತಿಳಿದ ಶೈಲಜಾ ಕೋಪದಿಂದ ಅವಳ ಕೈಲಿದ್ದ ಮೊಬೈಲ್ ಕಸಿದು ಆದ್ಯಾಳನ್ನು ಕೋಣೆಯ ಒಳಗೆ ಬಂಧಿಸಿದರು. ಮಗಳ ಭವಿಷ್ಯ ಕಣ್ಣ ಮುಂದೆ ಹಾಳಾಗುತ್ತಿದ್ದರೂ ಹೆಂಡತಿ ಹಾಗೂ ಮಕ್ಕಳ ಮೇಲಿನ ವ್ಯಾಮೋಹ ಹಾಗೂ ಜಾನಕಿಯವರು ಎಲ್ಲ ಆಸ್ತಿಯನ್ನು ಆದ್ಯ ಹೆಸರಿಗೆ ಮಾಡಿದ ಕೋಪದಿಂದ ಎಲ್ಲವನ್ನು ನೋಡಿದರೂ ನೋಡದಂತೆ ಕಣ್ಣು ಮುಚ್ಚಿ ಕೂತುಬಿಟ್ಟರು ಶ್ರೀರಾಮ್. ಇತ್ತ ಆದ್ಯಾಳ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದಕ್ಕೆ ಕಂಗಾಲಾದ ಅದ್ವಿತ್ ಅವಳನ್ನು ಹುಡುಕುತ್ತಾ ಅವಳ ಮನೆಯತ್ತ ಹೊರಟನು. ಅವನು ಗೇಟಿನ ಬಳಿ ಬಂದ ಕೂಡಲೇ ಮದುವೆಯ ಬೋರ್ಡ್ ನೋಡಿ ಆಘಾತಕ್ಕೊಳಗಾದನು. ಕೋಪದಿಂದ ಮನೆಯೊಳಗೆ ಹೋಗಲು ಮುಂದಾದ ಅದ್ವಿತ್ನನ್ನು ತಡೆದರು ಬಾಡಿಗಾರ್ಡ್ಸ್. ಯಾವನು ನೀನು, ಸೀದಾ ಮನೆಯೊಳಗೆ ನುಗ್ತಾ ಇದ್ದೀಯಾ? ನಿಂಗೆ ಇಲ್ಲೇನೋ ಕೆಲಸ? ಮನೆಯ ಬಾಗಿಲಲ್ಲಿ ನಿಂತು ಅದ್ವಿತ್ನ ಕೊರಳಪಟ್ಟಿ ಹಿಡಿದು ಕೇಳಿದನು ರಾಹುಲ್.
ಅದನ್ನು ಕೇಳೋಕೆ ನೀನೇ ಅವನು? ನಾನಿಲ್ಲಿ ಬಂದಿದ್ದು ನನ್ನ ಆದ್ಯನ ನೋಡೋಕೆ. ಬಾಯಿ ಮುಚ್ಕೊಂಡು ಅವಳನ್ನು ನೋಡೋಕೆ ಬಿಡು, ಇಲ್ಲ ಅಂದರೆ ಮಗನೇ ಅಷ್ಟೇ. ಕೊರಳಪಟ್ಟಿ ಹಿಡಿದಿದ್ದ ರಾಹುಲ್ನ ಮುಖಕ್ಕೆ ಗುದ್ದಿ ಮನೆಯೊಳಗೆ ನಡೆದನು ಅದ್ವಿತ್. ಆದ್ಯ, ಆದ್ಯ, ಎಲ್ಲಿದ್ದೀಯಾ? ಬೇಗ ಬಾ, ನಾನು ಅದ್ವಿತ್ ಬಂದಿದ್ದೀನಿ. ನನಗೆ ಗೊತ್ತು ಈ ಪಾಪಿ ಜನ ನಿನ್ನ ಮದುವೆನ ಬಲವಂತದಿಂದ ಮಾಡ್ತಿದ್ದಾರೆ ಅಂತ. ನೋಡು, ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಆದ್ಯ, ನೀನು ಈಗ ಮೆಚ್ಯೂರ್ಡ್. ನಿನ್ನ ಮದುವೆ ನಿರ್ಧಾರ ನೀನೇ ಮಾಡೋ ಹಕ್ಕು ನಿನಗಿದೆ. ಬಾ ಆಚೆ, ನಾನಿದ್ದೀನಿ. ಅದ್ಯಾವನು ತಡೀತಾನೋ ನಾನು ನೋಡ್ತೀನಿ. ಬಾ ಆಚೆ ಆದ್ಯ. ಅದ್ವಿತ್ ಧ್ವನಿಗೆ ಮಹಡಿಯ ಕೋಣೆಯಿಂದ ಇಳಿದು ಬಂದ ಆದ್ಯ ಅವನನ್ನು ನೋಡಿ ತಟಸ್ಥವಾಗಿ ನಿಂತಳು. ಅವಳನ್ನು ನೋಡಿ ತಬ್ಬಿಕೊಂಡು ಕೈ ಹಿಡಿದು ಕರೆದು ಹೋಗಲು ಮುಂದಾದ ಅದ್ವಿತ್ನ ಕೈನಿಂದ ತನ್ನ ಕೈ ಬಿಡಿಸಿಕೊಂಡು ಅವನ ಕೆನ್ನೆಗೆ ಬಾರಿಸಿದಳು ಆದ್ಯ. ಎಷ್ಟೋ ಧೈರ್ಯ ನಿನಗೆ ಈ ಆದ್ಯ ಕೈ ಹಿಡಿಯೋಕೆ? ನಾನ್ಯಾರು ಗೊತ್ತಾ? Aadya multinational company group owner. ಕೆಮ್ಮಿದ್ರೆ 100 ಜನ ಬಂದು ಬೀಳ್ತಾರೆ. ಅಂಥದ್ರಲ್ಲಿ ನಿನ್ನಂಥ ತಿರುಬೋಕೆ ಹಿಂದೆ ನಾನು ಬರಬೇಕಾ? ನೋಡು, ನನಗೆ ದುಡ್ಡು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸಿದಾಗ ನಿನ್ನ ಮತ್ತು ನಿನ್ನ ಫ್ಯಾಮಿಲಿ ಲವ್ ಬೇಕಿತ್ತು. ಆದರೆ ಈಗ ನಾನು ಕಂಪನಿ ನೋಡಿಕೊಳ್ಳುವ ಟೈಮ್ ಬಂದಾಗ ದುಡ್ಡೇ ಮುಖ್ಯ, ದುಡ್ಡಿದ್ರೆ ಪ್ರೀತಿ ಪ್ರೇಮ ಇಲ್ಲ ಅಂತ ಅರ್ಥ ಆಗಿದೆ. ಇನ್ನು ನನಗೆ ನಿನ್ನ ಮತ್ತು ನಿನ್ನ ಫ್ಯಾಮಿಲಿ ಅವಶ್ಯಕತೆ ಇಲ್ಲ. Get out from my house. ನಂಗೊತ್ತು ಇದು ನೀನಲ್ಲ ಅಂತ ನಿನ್ನ ಕೈಯಿಂದ ಈ ಥರ ಮಾತನಾಡಿಸ್ತಿದ್ದಾರೆ ಅವರೆಲ್ಲ. ಆದರೂ you don't worry ಆದ್ಯ, ನಾನಿದ್ದೀನಿ ನಿನ್ನ ನೋಡ್ಕೊಳ್ಳೋಕೆ. ಪ್ಲೀಸ್ ಬಾ ನನ್ನ ಜೊತೆ. ನೋಡು, ನಿನ್ನ ಆಸ್ತಿಲಿ ನನಗೆ ಬಿಡುಗಾಸು ಬೇಡ, ನೀನು ಒಬ್ಬಳು ಇದ್ದರೆ ಸಾಕು ನನಗೆ. ಈ ಆಸ್ತಿಯೆಲ್ಲ ನಿನ್ನ ಕುಟುಂಬದ ಮುಖಕ್ಕೆ ಹೊಡೆದು ಬಾ Aadya, please. Shut up mister Advith. Bodyguards, ಇವನಿಗೆ ಹೀಗೆ ಹೇಳಿದರೆ ಅರ್ಥ ಆಗಲ್ಲ, ಖರ್ಚಿಗೆ ಕೊಟ್ಟು ಕಳಿಸಿ. ಇನ್ನೊಂದು ಸಲ ನನ್ನ ಹೆಸರನ್ನು ಇವನ ಬಾಯಿಂದ ಹೇಳಬಾರ್ದು. ತನ್ನ ಮಾತನ್ನು ಮುಗಿಸಿ ಅದ್ವಿತ್ನ ಮಾತನ್ನು ಲೆಕ್ಕಿಸದೆ ಅಲ್ಲಿಂದ ಹೊರಟೇ ಬಿಟ್ಟಳು ಆದ್ಯ. ಬಾಡಿಗಾರ್ಡ್ಸ್ ಅದು ಹಿಗ್ಗಾಮುಗ್ಗ ತಳ್ಳಿಸಿ ಮನೆಯಿಂದ ಆಚೆ ಎಸೆದರು. ರಸ್ತೆ ಬದಿ ಓಡಾಡುತ್ತಿದ್ದ ಜನ ಅವನ ಮುಖಕ್ಕೆ ನೀರನ್ನು ಒಡೆದು ಎಬ್ಬಿಸಿ ಕೆನ್ನೆ ತಟ್ಟಿದರು. ಪ್ರಜ್ಞೆ ಬಂದ ನಂತರ ಆಟೋದ ಮೂಲಕ ತನ್ನ ಮನೆ ತಲುಪಿ ಮತ್ತೆ ಪ್ರಜ್ಞೆ ತಪ್ಪಿದನು ಅದ್ವಿತ್. ಆಸ್ಪತ್ರೆಯ ವಾರ್ಡಿನಲ್ಲಿ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ್ದ ಅದ್ವಿತ್ಗೆ ಎಚ್ಚರವಾಗಿತ್ತು. ನಡೆದ ಘಟನೆಯನ್ನು ವಿವರಿಸಿ ಅಳುತ್ತಾ ಕೂತನು ಅದ್ವಿತ್. ಕಲ್ಪನಾಗೂ ವಿಕ್ರಾಂತ್ಗೂ ಆದ್ಯಾಳ ನಡೆ ಅನುಮಾನ ತರಿಸಿತ್ತು. ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ ಅದ್ವಿತ್ನ ಮನೆಗೆ ಪೊಲೀಸರ ಆಗಮನವಾಗಿತ್ತು. ಅವನನ್ನು ಕರೆದುಕೊಂಡು ಮತ್ತೆ ಆಸ್ಪತ್ರೆಯತ್ತ ಸಾಗಿದರು. ಸರ್, ಇವನೇ ಆ ಲೆಟರ್ನಲ್ಲಿ ಇರೋ ಅದ್ವಿತ್. ಆ ಹುಡುಗಿ ಇಷ್ಟಪಡ್ತಿದ್ದಿದ್ದು ಇವನನ್ನೇ. ಏನಾಯಿತು ಸರ್? ಯಾರು ನನ್ನ ಇಷ್ಟಪಡ್ತಿದ್ದಿದ್ದು? ಆದ್ಯ ಬಗ್ಗೆ ಮಾತಾಡ್ತಾ ಇದ್ದೀರಾ? ಏನಾಯಿತು ಆದ್ಯ? ಅವರು ಈ ಲೆಟರ್ ಬರೆದಿಟ್ಟು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಮಿಸ್ಟರ್. ಗ್ಯಾಸ್ ಸಿಲಿಂಡರ್ ಲೀಕ್ ಮಾಡಿ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳೋಕೆ ನೋಡಿದ್ದಾರೆ. 60% ಸುಟ್ಟ ಗಾಯ ಆಗಿದೆ, ಬದುಕೋದೇ ಕಷ್ಟ ಅಂತಿದ್ದಾರೆ ಡಾಕ್ಟರ್. ತಗೊಳ್ಳಿ ಈ ಲೆಟರ್ ಓದಿ. ತನ್ನ ಎದೆ ಹಿಡಿದು ಕುಸಿದು ಕೂತ ಅದ್ವಿತ್ ಪತ್ರವನ್ನು ಓದಲು ಶುರು ಮಾಡಿದ್ದ.
ಪ್ರೀತಿ ಅದು ನಿನಗೆ ಅಂತಾನೆ ಈ ಕೊನೆಯ ಪತ್ರ ಬರೆದಿದ್ದೀನಿ. ನನಗೆ ಅಮ್ಮನ ಪ್ರೀತಿ, ಅಪ್ಪನ ಮಮತೆ ಮತ್ತೆ ನಿನ್ನ ಕೇರಿಂಗ್ ನನಗೆ ತುಂಬ ಖುಷಿ ಕೊಟ್ಟಿತ್ತು. I love you so much ಕಣೋ. ನೀನು ಖುಷಿಯಾಗಿರಬೇಕು. ಆಗಲೇ ನಾನು ಆ ರೀತಿ ಹೇಳದೆ ಇದ್ದಿದ್ದರೆ ನಿಮ್ಮ ಮೂವರನ್ನು ಸಾಯಿಸ್ತೀನಿ ಅಂತ ಹೇಳಿದ್ರು ಪಪ್ಪನ ಸೆಕೆಂಡ್ ವೈಫ್. ಅದಕ್ಕೆ ನಿನ್ನ ಅಷ್ಟೆಲ್ಲ ಅಂದು ಹೊಡೆಸಿ ಕಳಿಸಿದೆ. ನಿನ್ನ ಮೈ ಮೇಲೆ ಬಿದ್ದ ಒಂದೊಂದು ಏಟಿಗೂ ನಾನೇ ಕಾರಣ. ಎಲ್ಲ ನನ್ನಿಂದಾನೆ. ನಿನ್ನ ಮತ್ತೆ ಅತ್ತೆ ಮಾವನ ಮನಸ್ಸು ಮುರಿದಿದ್ದಕ್ಕೆ I am sorry. ಇಷ್ಟ ಇಲ್ಲದವನ ಜೊತೆ ಮದುವೆಯಾಗಿ ದಿನ ಸಾಯೋಕ್ಕಿಂತ ಒಂದೇ ಸಲ ಸತ್ತೋದ್ರೆ ಬೆಟರ್ ಅಂತ ಈ ನಿರ್ಧಾರ ಮಾಡ್ತಿದ್ದೀನಿ. ಅಂದಹಾಗೆ ನಿನಗೆ ನನ್ನ ಮುಖ ತುಂಬ ಇಷ್ಟ ಅಲ್ವಾ? ಈ ಮುಖದ ಸೌಂದರ್ಯ ನೋಡಿ ನೀನು ನನ್ನ ಪ್ರೀತಿ ಮಾಡಿದೆ. ಈ ಮುಖ ನೋಡಿದಾಗಲೆಲ್ಲ ನಿನ್ನ ಮೈ ಮೇಲೆ ಬಿದ್ದ ಗಾಯಗಳೇ ನೆನಪಿಗೆ ಬರುತ್ತೆ. ಅದಕ್ಕೆ ಇದನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಂಡು ಸಾಯ್ತಿದ್ದೀನಿ. ಆಸ್ತಿ ನನ್ನ ಅಮ್ಮ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು. ಇದನ್ನು ವೇಸ್ಟ್ ಮಾಡೋಕೆ ನನ್ನ ಮನಸ್ಸು ಒಪ್ತಿಲ್ಲ. ನನ್ನ ಆಸ್ತಿಯಲ್ಲಿ ಅಪ್ಪ, ಅವರ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿಗೆ 10% ಲಾಭ ಬಿಟ್ಟು ಮಿಕ್ಕೆಲ್ಲ ಆಸ್ತಿ ಅಮ್ಮನ ಚಾರಿಟಬಲ್ ಟ್ರಸ್ಟ್ ಕೊಡಬೇಕು ಅಂತ ಕೇಳಿಕೊಳ್ತೀನಿ. ಕೊನೆಯದಾಗಿ I am sorry ಅದು. Love you so much. ನಿನ್ನ ಜೊತೆ ಬದುಕೋ ಅದೃಷ್ಟ ನನಗಿಲ್ಲ ಕಣೋ. I love you, good bye. ಇಂತಿ ಬರೀ ಪ್ರೀತಿಯನ್ನೇ ಬಯಸಿ ಅದು ಮಾಯವಾದ ಜೀವ ಆದ್ಯ. ಪತ್ರ ಓದಿ ಅಪ್ಪನ ಎದೆಗೆ ಹೊರಗಿ ಜೋರಾಗಿ ಚೀರುತ್ತಾ ಅತ್ತನು ಅದ್ವಿತ್. ಅವನನ್ನು ಸಮಾಧಾನ ಮಾಡಿ ಅಲ್ಲೇ ಕೂರಿಸಿದರು. ಆದ್ಯಾಳ ವಾರ್ಡಿನಿಂದ ವೈದ್ಯರು ಹೊರಬಂದರು. ಡಾಕ್ಟರ್, ಹೇಗಿದ್ದಾಳೆ ನನ್ನ ಆದ್ಯ? ಮಿಸ್ಟರ್ ನೋಡಿ, ನಮ್ಮ ಪ್ರಯತ್ನ ನಾವು ಮಾಡಿ ಜೀವ ಏನೋ ಉಳಿಸಿದ್ದೀವಿ. ಆದರೆ ಬೆಂಕಿಯ ವೇಗಕ್ಕೆ ಅವರ ಒಂದು ಕಣ್ಣು ಸಂಪೂರ್ಣವಾಗಿ ಹೋಗಿದೆ. ಬಾಯಿ ಅಂಟಿಕೊಂಡಿದೆ. ಮೂಗಲ್ಲಿ ಒಂದೇ ಕಡೆ ಮಾತ್ರ ಉಸಿರಾಡೋಕೆ ಸಾಧ್ಯ ಅವರು. ನೀವು ತುಂಬ ಹುಷಾರಾಗಿ ನೋಡ್ಕೊಬೇಕು ಅವರನ್ನು. ಅಯ್ಯೋ, ಅವಳ ಪ್ರಾಣ ಉಳೀತಲ್ಲ ಡಾಕ್ಟರ್, ಅಷ್ಟೇ ಸಾಕು ನನಗೆ. I love Aadya. ಅವಳು ಹೇಗೆ ಇದ್ದರೂ ನನ್ನ ಹೆಂಡತಿನೇ. Thank you a lot ನನ್ನ ಆದ್ಯಾನ ನನಗೆ ಉಳಿಸಿಕೊಟ್ಟಿದ್ದಕ್ಕೆ. ಖುಷಿಯಿಂದ ವೈದ್ಯರ ಕಾಲಿಗೆ ಬಿದ್ದನು ಅದ್ವಿತ್. ಆದ್ಯಾಳ ಆಸ್ತಿಯಲ್ಲಿ 10% ನಾಲ್ವರಿಗೂ ಹಂಚಿಕೆಯಾಗಿ ಮಿಕ್ಕ ಆಸ್ತಿ ಚಾರಿಟಬಲ್ ಟ್ರಸ್ಟ್ಗೆ ಸೇರಿತು. ಮಗಳಿಗೆ ಅನ್ಯಾಯ ಮಾಡಿದ ಶ್ರೀರಾಮ್ ಅವರು ಅವಳಿಗೆ ತಮ್ಮ ಮುಖ ತೋರಿಸಲಾಗದೆ ಮಕ್ಕಳ ಜೊತೆ ದೇಶ ಬಿಟ್ಟು ಹೋದರೆ, ಆದ್ಯಾಳನ್ನು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರೇರೇಪಿಸಿದ ಶೈಲಜಾ ಅವರಿಗೆ ಕಾರಾಗೃಹ ಶಿಕ್ಷೆ ವಿಧಿಸಲಾಗಿತ್ತು. ತನ್ನ ಮುದ್ದಾದ ಮುಖದಿಂದ ಎಲ್ಲರ ಮನ ಗೆದ್ದಿದ್ದ ಆದ್ಯ ಇಂದು ಆ ಮುದ್ದು ಮುಖವನ್ನೇ ಕಳೆದುಕೊಂಡು ಅದ್ವಿತ್, ಕಲ್ಪನಾ ಹಾಗೂ ವಿಕ್ರಾಂತ್ ಅವರಿಗೆ ಪುಟ್ಟ ಮಗುವಂತಾದಳು. 5 ವರ್ಷಗಳ ನಂತರ ಪುಟಾಣಿ ಮಗುವನ್ನು ಕೈಲಿ ಹಿಡಿದು ಅದನ್ನು ಸಮಾಧಾನಪಡಿಸಲು ಹರಸಾಹಸ ಪಡುತ್ತಿದ್ದ ಆದ್ಯಾಳ ಬಳಿ ಬಂದು ಮಗುವನ್ನು ಪಡೆದು ಸಮಾಧಾನ ಮಾಡಿ ಮಲಗಿದ್ದರು ವಿಕ್ರಾಂತ್. ಕೆದರಿದ್ದ ಕೂದಲನ್ನು ನಿಧಾನವಾಗಿ ಬಾಚಿ ಜುಟ್ಟು ಕಟ್ಟಿ ಹಣೆಗೊಂದು ಕುಂಕುಮವಿಟ್ಟರು ಕಲ್ಪನಾ. ಮಗುವಿನ ಸ್ನಾನದ ನಂತರ ಅವಳನ್ನು ಆಚೆ ಕರೆದೊಯ್ದು ಆಟವಾಡುವುದರಲ್ಲಿ ಮಗ್ನರಾಗಿದ್ದ ಇಬ್ಬರನ್ನು ನೋಡುತ್ತಾ ನಿಂತಿದ್ದ ಆದ್ಯಾಳ ಕಣ್ಣಲ್ಲಿ ಸಂತೋಷದ ಛಾಯೆ ತುಂಬಿತ್ತು. ಪ್ಲಾಸ್ಟಿಕ್ ಸರ್ಜರಿಯ ಮೂಲಕ ಮೂಗು ಹಾಗೂ ಬಾಯಿಯನ್ನು ಸರಿಪಡಿಸಿಕೊಂಡಿದ್ದ ಆದ್ಯ ಅದ್ವಿತ್ನ ಕಡೆ ನೋಡಿ ನಕ್ಕು ಅವನ ತೋಳಿನಲ್ಲಿ ಬಂದಿಯಾದಳು. ಪ್ರೀತಿ ಅನ್ನೋದು ಹೃದಯಾಂತರಾಳದಲ್ಲಿ ಹುಟ್ಟುವ ಮಧುರ ಭಾವ. ಅದಕ್ಕೆ ಸೌಂದರ್ಯದ ಪರಿವಿಲ್ಲ.
ಇಷ್ಟಪಟ್ಟ ಜೀವನ ಸಂಗಾತಿ ನೋಡಲು ಹೇಗೆ ಇದ್ದರೂ ಮನಸಾರೆ ಒಪ್ಪಿ ರಾಜರಾಣಿ ಹಾಗೆ ಬಾಳಿ ಬದುಕುವುದೇ ನಿಜವಾದ ಪ್ರೀತಿ. ಪ್ರೀತಿಯನ್ನೇ ಕಾಣದ ಆದ್ಯಾಳ ಹೃದಯದ ನಿವಾಸಿಯಾದ ಅದ್ವಿತ್. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.